ಧನ್ಯವಾದಗಳು.
ಆ ಭಾಗದಲ್ಲೂ ಕೂಡ ತೊನ್ನಾಸೆಯಲ್ಲಿ ಕಂಬಳ ಆಗ್ತದೆ. ಆ ಭಾಗದಿಂದ ಬಂದಂತ ಯಜಮಾನರು ನಡುಮನೆ ಕಂಬಳದಲ್ಲಿ ಪಾಲನ್ನು ಗೌರವವನ್ನು ಪಡ್ಕೊಂಡಿದ್ದಾರೆ ಪ್ರಶಾಂತ್ ತೊನ್ನಾಸೆ.
ಹೇಳಿ, ನೀವು ಕ್ರಮ ಸಂಖ್ಯೆ ಹೇಳಿದ್ರೆ ನಾನೆಂತ ಮಾತಾಡುದು?
ಗಿರಿಜಾ ರೋಡ್ ಲೈನ್ ದೊಡ್ಡ ಗಾಡಿ ಕೂಸ ಪೂಜಾರಿ ಭೋಜ ಪೂಜಾರನ ಕೋಣಗಳು ಈ ವರ್ಷದ ಕಂಬಳದಲ್ಲಿ ಬಹುಮಾನಗಳನ್ನು ಬಾಚಿಕೊಂಡಂತ ಓರ್ವ ಬೆಳೆಗಾರಿಕೆ ಹೊಂದಿರುವಂತಹ ಯಜಮಾನರು.
ಹನ್ನೆರಡು ಬಿಂದು ಒಂಬತ್ತು ಒಂದು.
ಕೌಸೋಡಿ ಮದುವೆ ತಂಗದೇವಾಡಿಗ ನಾಗೂರು. ಅಲ್ಲ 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 ಅಲ್ಲ. ಮಾಡಿ ಕೊಡ್ಲಾಡಿ ವೈನವಿ ಗೋವಿಂದನಾಯ. ಪ್ರೀತಿಯ ಭಾವ ಎಂಬ ಉಚ್ಚಾರ.
ಧೀರಜಾತ್ಮ ಬಾರ್ಕೂರು ಅಲ್ಯಾರ್ದಣ್ಣ ಅಲ್ಯಾರ್ದು ಅಲ್ಯಾರ್ದು ಶುಕ್ರನ ಹಿಡ್ದದ್ದು.
ಒಟ್ಟು ಎಷ್ಟು ಜೊತೆ ಇದೆ ಅಣ್ಣ?
ಅಂಡಿಕೆರೆ ರಾಘವೇಂದ್ರ ಶೆಟ್ಟಿ ಕಿರಿಯ ಅಕ್ಕ ಕಿರಿಯ ಶಿರೂರು ಮುಟ್ಟುಮನೆ ಅಕ್ಕ ಕಿರಿಯ ಇದ್ಯಾರು? ದುರ್ಗಾ ಫ್ರೆಂಡ್ಸ್ ಅಕ್ಕ ಕಿರಿಯ.
ಬಿಡುವ- ಬಿಡುವಾಗ ಮಾತ್ರ ಹಗ್ಗ ಕಿರಿಯ ಫಸ್ಟ್ ಬಿಡಿ.
ಲೀಸ್ಟ್ ಬರ್ಲಿಲ್ಲ ಲೀಸ್ಟ್.
ಆ ಲಿಸ್ಟ್ ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್ ಎ ಮತ್ತು ಬಿ.
ಬೋಳಂಬಳ್ಳಿ ಚೈತ್ರ ಪರಮೇಶ್ವರ ಭಟ್.
ಎ ಬಿ ಇವಾಗ
ಎರಡು ಜೊತೆ ಕೋಣಗಳ ಪಾಲನ್ನು ಪಡ್ಕೊಂಡವರು ಭಟ್ರು.
ಇದು ಯಾರ್ದಣ್ಣ? ಯಾರ್ದ ಹೆಸರು ಹೇಳಿ. ಓಯ್ ಮಂದರ್ತಿ
ಶಿರೂರು.
ಹಗ್ಗ ಜೂನಿಯರ್ ಅದೊಂದು ಲಿಸ್ಟ್.
ತಂತಿ ಹೋಗಿದೆ, ಆ ತಂತಿಗೆ ಅಣ್ಣ.
ಧನ್ಯಶ್ರೀ ಅರ್ಜಿಯಲ್ ಹಗ್ಗ ಜೂನಿಯರ್.
ಹಗ್ಗ ಕಿರಿಯ ಮಾತ್ರ.
ಹಗ್ಗ ಕಿರಿಯ, ಅದಾದ್ಮೇಲೆ ಹಗ್ಗ ಹಿರಿಯ.
ಹಗ್ಗ ಕಿರಿಯ ವಿಭಾಗದಲ್ಲಿ ಕ್ರಮ ಸಂಖ್ಯೆ ಒಂದು ಭರತ್ ಪೂಜಾರಿ.
ಹಾ
ಬಿಲ್ಲಾಡಿ ಕಂಬಳದ ರೂವಾರಿ.
ಹಾ ಖಂಡಿತ.
ಯಾಕಂದ್ರೆ ಹಿರಿಯರವರು ಹೇಳಿ ಮುಂದಿನ ತಿ- ಮುಂದಿನ ನೀವು ಹೇಳ್ಬೋದಲ್ವಾ?
ಅಧ್ಯಕ್ಷರು. ಸಾಂಪ್ರದಾಯಿಕ ಕಂಬಳದಲ್ಲಿ ನಮ್ಮ ಪೃಥ್ವಿರಾಜ್ ಶೆಟ್ಟಿ ಬಿಲ್ಲಾಡಿಯವರು ಕಾಲೇಜು ದಿನಗಳಲ್ಲಿ ಹೋರಾಟವನ್ನು ಕೊಂಡು ಬಾರ್ಕೂರಲ್ಲಿ ಮತ್ತೆಗಂಧ ರೈಲು ಯಜಮಾನರು ಕಂಬಳ ಸಾಧಕರು ಗೌರವ ಪಡ್ಕೊಂಡಿದ್ದಾರೆ.
ಹಲೋ,
ನಡುಮನೆ ಕಂಬಳದ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದೆ.
ಒಕ್ಕಣ್ಣೆ ಒಟ್ಟಾಪಿ ಬಾಬಣ್ಣ ನಾಯ್ಕ್.
ನಾಲ್ಕು
ಹಾ, ಕ್ರಮ ಸಂಖ್ಯೆ ನಾಲ್ಕು ಅಂಡಿಕೆರೆ ಮನೆ ರಾಘವೇಂದ್ರ ಶೆಟ್ಟಿ ಅವರ ಕೋಣಗಳು. ಹಲೋ, ಅಂಡಿಕೆರೆ ಮನೆ, ಅಂಡಿಕೆರೆ ಮನೆ ರಾಘವೇಂದ್ರ ಶೆಟ್ಟಿ.
ರಾಘವೇಂದ್ರ ಶೆಟ್ಟಿ.
ಕಾಮತ್ರೆ, ನೀವು ಅಲ್ಲಿಂದ ನೀವು ತಗೊಳ್ಬೇಕು.
ಹೇಳಿ. ಹಾ, ತಗೊಳ್ತಾ ಇದ್ದೇನೆ, ಬರ್ಲಿಲ್ಲ ಇನ್ನು ತಗೊಳ್ಳಿಕ್ಕೆ.
ಹಾ,
ಹನ್ನೆರಡು ಬಿಂದು ಏಳು ಏಳು.
ಶಶಿಕಾಂತ್ ಮೈಸೂರು.
ಈಗ
ಓಡಿಸುವವರು
ವಿಶ್ವನಾಥ.
ಕಂಬಳದಲ್ಲಿ ಓರ್ವರು ಉದಯ ನಾಯಕರು, ದಿವಾಕರ್ ನಾಯಕರು. ಎಲ್ಲ ಕೋಣಗಳನ್ನು ಅತಿಯಾಗಿ ಪ್ರೀತಿ ಮಾಡಿ ವ್ಯವಸ್ಥಿತವಾಗಿ ಗಂತಿನಲ್ಲಿ ಬಿಡುವಂತ ಯುವ ಸರದೈ ಕಟ್ಟಾಳುಗಳು, ಕಂಬಳದ ಪರಿಚಾರಕರು ಉದಯ ನಾಯಕರು. ಸಮಯ ಮೀರ್ತಾ ಇದೆ,
ಕ್ರಮ ಸಂಖ್ಯೆ ಹದಿನೈದು ಬಿಡಿ.
ಕೊಟ್ಟ ಸಮಯ ಮೀರ್ತಾ ಇದೆ ಅಣ್ಣ.
ಅವರನ್ನು ಸೆಟ್ ಮಾಡ್ಲಿಕ್ಕೆ ಆಗ್ಲಿ, ಹೆಚ್ಚಿನವರನ್ನು ತಯಾರು ಮಾಡಿ.
ಕಂಚಿಕಾನ್ ಬೈಂದೂರು, ಬೈಂದೂರು ದುರ್ಗಾ ಫ್ರೆಂಡ್ಸ್ ಕಾಮತ್ತರ ತಕೊಳ್ಳಿ.
ಹಾ, ಹದಿನೈದು ದುರ್ಗಾ ಫ್ರೆಂಡ್ಸ್ ಶಶಿಕಾಂತ್ ಮೈಸೂರು.
ದುರ್ಗಾ ಫ್ರೆಂಡ್ಸ್ ಬಿಂದು ಎರಡು ಎಂಟು ದುರ್ಗಾ ಫ್ರೆಂಡ್ಸ್ ಕಂಚಿಕಾನ್ ಬೈಂದೂರು. ಸ್ವಾಮಿರಾಮ ಕುಂಬಾಶಿ ಹೊಳಕಟ್ಟು, ಹೊಳಕಟ್ಟು ಕುಂಬಾಶಿ ಸ್ವಾಮಿರಾಮ. ನೇರ ಅಣ್ಣ ಚಪ್ಪಾಳೆ ಕೊಡ್ಬೇಕು.
ಒಂದು ಬಿಂದು ಏಳು ಎರಡು.
ಹನ್ನೊಂದು ಬಿಂದು ಏಳು
ಅತ್ಯುತ್ತಮವಾದ ಒಂದು ಓಟ ಹನ್ನೊಂದು ಬಿಂದು ಏಳು ಎರಡು.
ನಾಗೂರು ಬಡಮನೆ
ಹದಿಮೂರು ಬಿಂದು ಒಂಬತ್ತು ಸೊನ್ನೆ. ಹಾ,
ಶಿರೂರು ಮುದ್ದುಮನೆ.
ಶಿರೂರು ಮುದ್ದುಮನೆ ಶಿವನಾಯಕ್, ಓಡಿಸುವವರು ಶ್ರೀಕಾಂತ.
ಹಾ, ಅಲ್ಲ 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 ಅಲ್ಲ, ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ.
ಹಾ, ಮಾಡಿ ಮಾಡಿ.
ಬಾಬು ನಾಯಕ್ ಒಬ್ಬ ಓಟಗಾರ.
ಆಯ್ತು ಆಯ್ತು.
ಶಿರೂರು ಮುದ್ದುಮನೆ ಶಿವನಾಯಕ್ ಓಟಗಾರನ ಓಟವೇ ಅಂದ ಚಂದ.
ಹೌದು, ಚಪ್ಪಾಳೆ ಬರ್ಬೇಕು, ಚಪ್ಪಾಳೆ ಬರ್ಬೇಕು.
ಅದೇ ನಮ್ಮ ಬಡಗದಿಕ್ಕಿನ ಕಂಬಳದಲ್ಲಿ ಒಂದು ವಿಶೇಷತೆ ಅಂತ ಹೇಳಿ
ಹದಿಮೂರು ಬಿಂದು ಒಂದು ಸೊನ್ನೆ.
ಶಾಂತರಾಮ ಶೆಟ್ಟಿ ಅವರಿಗೆ ಪಡಿಸುವಲ್ಲಿ ಕೂಡ ಗೋಪಾಲ್ ನಾಯಕರ ಭ್ರಮ ಇದೆ. ಹಲೋ,
ಹಾ, ಬಿಡಿ ಬಿಡಿ.
ಈಗ ಕಬ್ಬಿನ ಹಾಲು ಬಂದಿದೆ.
ಆಯ್ತು, ಕೊಡಿರಿ.
ಶಿರೂರು ಮುದ್ದುಮನೆ ಗೋಪಾಲ ನಾಯಕರ ಕೋಣಗಳು.
ಹದಿಮೂರು ಬಿಂದು ಎರಡು ಒಂದು.
ಹದಿಮೂರು ಬಿಂದು ಎರಡು ಒಂದು ಶಿರೂರು ಮುದ್ದುಮನೆ ಗೋಪಾಲ ನಾಯಕ್.
ಸ್ವಸ್ತಿ ಶ್ರೀ
ಸ್ವಸ್ತಿಕ್ ಶ್ರೀ ಪೂಜಾರನ ಕೋಣಗಳು.
ಪರೀಕ್ಷಿತ್ ಎಸ್ ಪೂಜಾರಿ,
ಹಾ,
ಸತೀಶ್ ನಾಯ್ಕ.
ಕೃಷ್ಣ
ಚಪ್ಪಾಳೆ. ಅತ್ಯುತ್ತಮವಾದ ಓಟ,
ನೇರವನ್ನು ಕಾಯ್ದುಕೊಳ್ಳುವಲ್ಲಿ ಸಫಲತೆ.
ಸುಧೀರ್
ಹನ್ನೆರಡು ಎಪ್ಪತ್ನಾಲ್ಕು.
ಪೂಜಾರಿ ನಾಗೂರು, ಅದು ಕೂಡ ಅದೇ, ಓಡಿಸುವವರು ಭರತ್ ಪೂಜಾರಿ.
ಅಲ್ಲೇ ಓಡಿಸೋರು ಭರತ್ ಪೂಜಾರಿ. ಹಾ, ಭರತ್ ಪೂಜಾರಿ ಅಂದದ ಹುಡುಗ. ಹಲೋ
ಹೇಳಿ, ಭರತ್ ಪೂಜಾರಿ ಹನ್ನೆರಡು ಬಿಂದು ಒಂದು ಐದು.
ಹಲೋ
ಹೇಳಿ, ನಾರಾಯಣ ಪೂಜಾರಿ ಕೋಣಗಳು ಬರ್ತಾ ಇದ್ದಾವೆ.
ಹಾ,
ಕ್ರಮ ಸಂಖ್ಯೆ ಹದಿಮೂರು.
ಹದಿಮೂರು. ಸಾಕಷ್ಟು ಮಾಧ್ಯಮ ಬಂಧುಗಳು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ತಾ ಇದ್ದೇವೆ, ಗುರುತಿಸಿಕೊಳ್ತಾ ಇದ್ದೇವೆ. ಅಲೋ ಅಜಿತ್ ಪೂಜಾರಿ ಬ್ರಹ್ಮಾವರ,
ಬ್ರಹ್ಮಾವರ, ಕ್ರಮ ಸಂಖ್ಯೆ ಒಂಬತ್ತು ಅಜಿತ್ ಪೂಜಾರಿ ಬ್ರಹ್ಮಾವರ, ಹನ್ನೊಂದು ಬಿಂದು ಆರು ಸೊನ್ನೆ.
ಬ್ರಹ್ಮಾವರ ಅಜಿತ್ ಪೂಜಾರಿ ಹನ್ನೊಂದು ಬಿಂದು ಆರು ಶೂನ್ಯ. ಗುರುವಿಗೆ ಎಲ್ಲವನ್ನು ನಮನರಿಸಿಕೊಂಡು ನಡುಮನೆ ಕಮಲಬಾಗಿ ಕೃಷ್ಣಪ್ಪರವರಿಗೆ ಅಭಿನಂದನೆಗಳು ಗುರುತಿಸಿಕೊಂಡಿದ್ದೇವೆ. ಹಲೋ, ಕ್ರಮ ಸಂಖ್ಯೆ ಐದು ತಮ್ಮಯ್ಯನ ಕೆಂಜಿಮನೆ ಕೊಡ್ಲ.
ತಮ್ಮಯ್ಯ ಕೊಡ್ಲಾಡಿ, ಸಂಖ್ಯೆ ಐದು
ಕ್ರಮ ಸಂಖ್ಯೆ ಐದು ಕೆಂಜಿಮನೆ ತಮ್ಮಯ್ಯನಾಯ.
ತಮ್ಮಯ್ಯ ನಾಯ್ಕ ಕೊಡ್ಲಾಡಿ.
ಕೆಂಜಿ ಮನೆ
ಹದಿಮೂರು ಬಿಂದು ನಾಲ್ಕು ಸೊನ್ನೆ.
ಅದಿತ್ಯಮ್ಮ ಕುಂದಬಾರಂದಾಡಿ.
ಓಡಿಸುವವರು ವಿಶ್ವನಾಥ ದೇವಾಡಿಗ.
ಆ ಭರವಸೆಯ ಓಟಗಾರ ತೆಂಕಣ ಬಡಗಣದಲ್ಲಿ ಅತ್ಯಧಿಕ ಬಹುಮಾನಗಳನ್ನು ಗಿಟ್ಟಿಸಿಕೊಂಡು ದಾಖಲೆಯನ್ನು ಮಟ್ಟದ ಐಕಳ ಕಂಬಳದಲ್ಲಿ ಉಸೇನ್ ಬೋಲ್ಟ್ ತರ ಓಡಬಲ್ಲಂತ ಓಟಗಾರರು ವಿಶ್ವನಾಥ ದೇವಾಡಿಗರು. ಹಲೋ,
ಅವರು ಶ್ರೀ ಮಾಸ್ತಿಯಮ್ಮ ಮಾಸ್ತಿಕಟ್ಟೆ ಕುಂದಬಾರಂದಾಡಿ ಅವರ ಕೋಣವನ್ನ ಓಡಿಸಲಿಕ್ಕಿದ್ದಾರೆ.
ಹಾ, ಆ ಕುಂದಬಾರಂದಾಡಿ ಅವರ ಯಜಮಾನರ ಮಗ ಕೂಡ ಸ್ವರೂಪ್ ಕುಂದಬಾರಂದಾಡಿ. ಬಹುಶಃ ಮುನಿಯಾಲು ಉದಯ್ ಕುಮಾರ್ ಕೋಣಗಳನ್ನು ಓಡಿಸಿ ನಿನ್ನೆ ದಿನ ಬಹುಮಾನಗಳನ್ನು ಪಡೆದುಕೊಂಡ ನಮ್ಮ ಬಡಗಿನ ಯುವ ಓಟಗಾರರಲ್ಲಿ ಕೂಡ ಸ್ವರೂಪ್ ಕುಂದಬಾರಂದಾಡಿ ಅವರು. ಅವರೆಲ್ಲ ತೆಂಕಣದಲ್ಲಿ ಹೆಸರು ಮಾಡ್ಲಿಕ್ಕೆ ಕಾರಣ ಈ ಭಾಗದ ಬಡಗಿನ ಕಂಬಳ.
ಆಫೀಸ್
ಮಾಸ್ತಿಕಟ್ಟೆ ಮಾಸ್ತಿಯಮ್ಮ ಕುಂದಬಾರಂದಾಡಿ.
ಹೌದಾ?
ಅಶ್ವತ್ಥ ಶೆಟ್ಟಿ ತೋಟದ ಮನೆ, ತೋಟದ ಮನೆ ಅವರ ಅಶ್ವತ್ಥ ಶೆಟ್ಟಿ ಅವರ ಕೋಣಗಳು.
ಒಂದು ಉತ್ತಮವಾದ ಚಪ್ಪಾಳೆ.
ಹಲೋ,
ಹೇಳಿ ಹೇಳಿ, ಬಂತು ಬಂತು.
ಕಳಿಸಿದ್ದೇವೆ.
ಒಂದು ಅತ್ಯುತ್ತಮವಾದ ಓಟ, ಹದಿನಾಲ್ಕು ಬಿಂದು ಒಂದು ಒಂಬತ್ತು.
ಚಪ್ಪಾಳೆ ಕೊಡ್ಬೇಕು, ನೀವು ಕೊಡಬೇಕಾದದ್ದು ಚಪ್ಪಾಳೆ. ಎಲ್ಲ ಒಂದು ಚಪ್ಪಾಳೆ ಕೊಡ್ಬೇಕು ನಮ್ಮ ದೇಶದ ನೆಲೆಗೆ.
ಬಾರಕೂರಿನ ಹರಿಯಳ್ಳಿಯಲ್ಲಿರುವ ಕೋಟಿ ಚೆನ್ನಯ್ಯ
ಆ ನೋಡಿ, ಕೋಟಿ ಚೆನ್ನಯ್ಯ ತರಬೇತಿ ಕೇಂದ್ರ ಕೃಷ್ಣಪ್ಪರವರ ಗರಡಿಯಲ್ಲಿ ಪಳಗಿ ಭಾರತಾಂಬೆಯ ಸೇವೆ ಮಾಡಬಲ್ಲಂತ
ಬಾರ್ಕೂರು. ಈ ಹಿಂದಿನ ವಿಭಾಗದಲ್ಲಿ ಕೂಡ ಹಲವಾರು ಜನ ನಮ್ಮ ಭಾರತ ಸರ್ಕಾರದ
ಒಳಗ ಹೊರಗ ಇವತ್ತು ಇವತ್ತ ನಾಳೆಗ ಇವತ್ತಲ್ಲಲ್ಲ, ಹಾಗೆ ಕೆಲವರಿಗೆ ಅದೊಂದು ಇದು ಉಂಟು, ಒಳಗ ಹೊರಗ ನಾಳೆ. ಅಣ್ಣ ಸ್ವಲ್ಪ ಫಸ್ಟ್ ಏರಿಯಾ ಅವರು, ನೀವು ಅವ್ರ ಜೊತೆ ಓಡ್ಬೋದು. ನಿರ್ವರ್ತ
ಇದರಲ್ಲಿ ಓಡಿಸೋರು ಅಂತ ಇದ್ದಾರಾ?
ಆ
ಇವರಲ್ಲಿ ಓಡಿಸೋದು ಅಂತ ಇದ್ದ
ಅಂತ ಈಗಾಗಲೇ ಬಳಸಟ್ಟು ಕೃಷ್ಣಪ್ಪನವರ ಗರಡಿಯಲ್ಲಿ ಪಳಗಿ ಆರ್ಕೂರಿನ ಕೋಟಿ ಚೆನ್ನಯ್ಯ ಅಗ್ನಿಪಥ ತರಬೇತಿ ಕೇಂದ್ರದಲ್ಲಿ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತ ಯುವ ತರುಣರು ಒಮ್ಮೆ ಚಪ್ಪಾಳೆ ಕೊಡ್ಬೇಕು ಇವರಿಗೆ. ನಿಮ್ಮ ಚಪ್ಪಾಳೆ ಇವರಿಗೆ ಪ್ರೀತಿ ಬೋಸಾಗ ನಡುಮನೆ ಕಂಬಳದಲ್ಲಿ ಓಡುತ್ತಿರುವಂತ ಯುವ ಯೋಧರ ಆಗಿಲ್ಲ
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅವರು ನಮ್ಮ ಈ ಕಂಬಳದಲ್ಲಿ ಭಾಗವಹಿಸಿದ್ದಾರೆ.
ಕಾಮತ್ರೆ ಸ್ವಲ್ಪ ಹಿಡಿ.
ಹೇಳಿ.
ಹದಿನೈದು ಒನ್ ಟೂ ತ್ರೀಗೆ ಓಡ್ಬೇಕು ಅಣ್ಣ. ಬೇಕು ನೋಡ್ಲಿಕ್ಕೆ ಮಾತ್ರ ನೋಡಿ. ಹದಿನೈದು ಆಗಿಲ್ಲ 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 ಆಗಿಲ್ಲ.
ಆಗಿಲ್ಲ, ವಾಪಸ್ ಹೋಗೋಣ.
ಹಾ, ಹದಿನೈದು ಒನ್ ಟೂ ತ್ರೀ.
ಅಷ್ಟು ಸುಲಭದ ಮಾತಲ್ಲ ಕೆಸರು ಗದ್ದೆಯಲ್ಲಿ ಓಡೋದು. ಒಂದು ಬಣ್ಣದ ಕೋಣ ಇದೆ, ಕೆಂಪು. ಎಷ್ಟು ಸಮಯ ಯಾವುದು ಮುಂದಿನದ? ದಿಶಾ ನಾರಾಯಣ ದೇವಾಡಿಗ.
ಕ್ರಮ ಸಂಖ್ಯೆ ಏಳು, ದಿಶಾ ಶ್ರೇಯಸ್ ನಾರಾಯಣ ದೇವಾಡಿಗ, ಬೈಂದೂರು, ಹನ್ನೊಂದು ಬಿಂದು ಮೂರು ಐದು.
ಹನ್ನೊಂದು ಬಿಂದು ಮೂರು ಐದು. ಶಿರೂರು ಮುತ್ತುಮನೆ ರಾಮನಾಯಕ್.
ಹಿರಿಯ ವಿಭಾಗದಲ್ಲಿ ನಂಬರ್ ಹತ್ತು, ಶಿರೂರು ಮುದ್ದುಮನೆ ರಾಮನಾಯ,
ಹದಿಮೂರು ಬಿಂದು ನಾಲ್ಕು.
ಹದಿಮೂರು ಬಿಂದು ನಾಲ್ಕು ಒಂದು.
ಬೈಂದೂರು. ಯಾರು ಮನೆಗೆ ಹೋಗ್ಬಾರ್ದು.
ಹದಿಮೂರು ಬಿಂದು ಮೂರು ಮೂರು.
ಹದಿಮೂರು.
ಕ್ರಮ ಸಂಖ್ಯೆ ಆರು,
ಅಂಟಿಕೆರೆ ಮನೆ ವಸಂತ ಕುಮಾರ ಶೆಟ್ಟಿ. ಇಲ್ಲ. ಆಲೆ ವೆಂಕಟ ಪೂಜಾರಿ ಸಸಿದ್ರು ಬೈಂದೂರು.
ಬೈಂದೂರು, ಮಂಜುನಾಥ ಗೌಡ, ಬಿಂದು ನಾಲ್ಕು ಐದು.
ಹತ್ತು ಬಿಂದು
ನಾಲ್ಕು ಐದು. ವೆಂಕಟ ಪೂಜಾರಿ ಸತೀಶ್ ಬೈಂದೂರು, ಹತ್ತು ಬಿಂದು ನಾಲ್ಕು ಐದು.
ವೇಗಕ್ಕೆ ತಕ್ಕ ಚಪ್ಪಾಳೆ. ಅರ್ಜಿಲು ಕುಂಜಾಲು ಧನ್ಯಶ್ರೀ ಹರೀಶ್ ನಾಯ್ಕ್ ಓಡಿಸೋರು ಹರೀಶ್ ಭಟ್ಕಳ. ಆಗಿಲ್ಲ, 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 ಆಗಿಲ್ಲ.
ಹನ್ನೆರಡು ಬಿಂದು ಒಂಬತ್ತು ಒಂದು.